ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕಪಲ್ ಫಾರ್ಮಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ತೋಟದಲ್ಲಿ ನಾವು ನಮ್ಮ ಗುಲಾಬಿ ಗಿಡಗಳಿಗೆ ಯಾವ ರೀತಿಯಾಗಿ ಫರ್ಟಿಲೈಸರ್ ಮತ್ತು ಸ್ಪ್ರೇನ, ಕೀಟನಾಶಕ ಸ್ಪ್ರೇ ಯೂಸ್ ಮಾಡುವುದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರಿಗೆ ಧನ್ಯವಾದಗಳು. ಇದೇ ರೀತಿ ಮುನ್ನೂ ಕೂಡ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಹೊಸಬರಿಗೆ ಸಪೋರ್ಟ್ ಮಾಡಿ ದಯವಿಟ್ಟು. ನೋಡಿ, ನಮ್ಮ ಗಿಡದಲ್ಲಿ ಹೂಗಳು ಎಷ್ಟೊಂದು ಚೆನ್ನಾಗಿ ಅರಳಿದ್ದಾವೆ. ಇದೇ ರೀತಿಯಾಗಿ ದಿನಾಲೂ ನಾವು ಹಾರ್ವೆಸ್ಟಿಂಗ್ ಮಾಡ್ತೇವೆ. ಮತ್ತು ಮರುದಿನ ಇದರಷ್ಟಕ್ಕಿಂತ ಹೆಚ್ಚಿಗೆ ಹೂಗಳು ನಮ್ಮಲ್ಲಿ ಅರಳ್ತಾ ಇದ್ದಾವೆ. ನೋಡಿ, ಒಬ್ಬರು ನಮಗೆ ಕಮೆಂಟ್ ಮಾಡಿದರು, ಅವರು ಗಿಡಗಳಿಗೆ ಚಿಗುರು ಬರಬೇಕಂದ್ರೆ ಏನು ಮಾಡಬೇಕಂತ ಕೇಳಿರು. ಅದು ನಾವು ಯಾವುದಾದ್ರೂ ಒಂದು ವಸ್ತು ದುಕಾನಲ್ಲಿ ಅಥವಾ ಅಂಗಡಿಯಲ್ಲಿರುವುದನ್ನು ತಂದು ನಾವು ಸ್ಪ್ರೇ ಮಾಡ್ತಾಯಿದ್ದರೆ ಅವರಿಗೆ ಹೇಳ್ಬೋದಾಗಿತ್ತು. ಆದರೆ ನಾವು ಆ ರೀತಿಯಾಗಿ ಮಾಡುವುದಿಲ್ಲ. ನಾವು ಎಲ್ಲ ಆರ್ಗ್ಯಾನಿಕ್ಕಾಗಿ ಕುರಿ ಗೊಬ್ಬರ ಆಯಿತು, ಎರೆಹುಳ ಆಯಿತು, ಮತ್ತು ಬೇವಿನ ಹಿಂಡಿ ಆಯಿತು, ಈ ರೀತಿಯಾಗಿ ನಾವು ಒಂದೊಂದಾಗಿ ಹಾಕ್ತಾ ಬರ್ತೀವಿ. ಹಾಗೇ ಜೀವಾಮೃತ, OWDC ಇವರೆಲ್ಲ ನಾವು ಗಿಡಗಳಿಗೆ ಕೊಡ್ತಾ ಬಂದಿದ್ದೆವು. ಇದು ವಿಡಿಯೋನ ನೀವು ಸಂಪೂರ್ಣವಾಗಿ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಇದು ನೋಡಿ, ಇದು OWDC Kisan Chandra ಅವ್ರದ್ದು OWDC ಅದ ಇದು. ಇದು ನಾವು 200 ಲೀಟ್ರ್ ಡ್ರಮ್ನಲ್ಲಿ ಈ ರೀತಿಯಾಗಿ ಅದನ್ನು ಒಂದು ಪಾಕೆಟ್ ಬರ್ತದೆ. ಅದು ಒಂದು ಪಾಕೆಟನ್ನು ಈ ರೀತಿಯಾಗಿ ಹಾಕಬೇಕು. ಇದು ಮ್ಯಾಗೆ ಹಿಂಗೆ ಬುರುಗ್ ಬಂದಿದೆ ಅಂದರೆ ಇದು ಕಲ್ಚರ್ ಹಾಳಾಗಿಲ್ಲ, ಇದು ಸರಿಯಾಗಿದೆ ಅಂತ ಒಂದರ್ಥ. ನಾವು ಯಾವುದೇ ಕಲ್ಚರ್ನ ರೆಡಿ ಆಯಿತು ಅಂದರೆ ಇದು ಬುರುಗ್ ಬಂದಿದ್ರೆ ಇದು ಕಲ್ಚರ್ ರೆಡಿಯಾಗಿದೆ ಅಂತ ನಾವು ತಿಳ್ಕೋಬೇಕು. ಇದು ನೋಡಿ, ನಾವು 8 ದಿವಸದ ಮೇಲೆ ನಮಗೆ ಇದು ಕಲ್ಚರ್ ರೆಡಿ ಆಗ್ತದೆ. ಇದೇ ನೋಡಿ ಪಾಕೆಟ್ ಅದು. ಇದು ರೇಟ್ ಭೀ ಭಾಳ ಕಡಿಮೆ ಅದ, 150 ರೂಪಾಯಿ ಅದ ಇದ್ರ ರೇಟ. ಅದು ನಾವು ಒನ್ ಟೈಮ್ ತಂದೇವಂದ್ರೆ ಎಷ್ಟು ಒಂದು ವರ್ಷ 2 ವರ್ಷ ತನಕ ಭೀ ನಾವು ಇದನ್ನು ಯೂಸ್ ಮಾಡ್ಬೋದು. ಹೇಗಂದ್ರೆ 100 ಲೀಟ್ರ್ ನೀರಾಗ ಅರ್ಧ ಕೆಜಿ ಬೆಲ್ಲ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು 8 ದಿವ್ಸ ತನಕ ಇಡಬೇಕು. 8 ದಿವ್ಸ ತನಕ ಇಟ್ಟ ಮೇಲೆ ಇದು ಕಲ್ಚರ್ ರೆಡಿ ಆಗ್ತದೆ. ಈ ಕಲ್ಚರ್ ರೆಡಿ ಆಯ್ತಂದ್ರೆ ಅದು 100 ಲೀಟ್ರ್ ನೀರಿಂದನ್ಯಾಗ 20 ಲೀಟ್ರ್ ಅಷ್ಟೇ ಇಡಬೇಕು. ಉಳ್ದಿದ್ದು ನಾವು ಗಿಡಗಳಿಗೆ ಸ್ಪ್ರೇ ಮಾಡಬೇಕು. 20 ಲೀಟ್ರ್ ನೀರಾಗ ಮತ್ತು ನಾವು ರಿಪೀಟ್ 200 ಲೀಟ್ರ್ ಒಂದು ಡ್ರಮ್ ಫುಲ್ ನೀರು ಹಾಕಿ ಅದ್ರೊಳಗೆ ಮತ್ತು 1 ಕೆಜಿ ಬೆಲ್ಲ ಹಾಕಬೇಕು. 1 ಕೆಜಿ ಬೆಲ್ಲ ಹಾಕಿ 8 ದಿವ್ಸ ತನಕ ನಾವು ಇಟ್ಟೇವಂದ್ರೆ ಅದು ರೆಡಿ ಆಗಿಬಿಡ್ತದೆ. ಮತ್ತು ರಿಪೀಟ್ ಮತ್ತು ಗಿಡಗಳಿಗೆ ಹಾಕ್ಲಿಕ್ಕೆ ಬರ್ತದೆ. ಇದು ನೋಡಿರಿ ವ್ಯಾಮ್.
ಇದು ಭೀ Kisan Chandra ಅವ್ರದ್ದು ವ್ಯಾಮ್ ಅದ ಇದು. ಇದು ನಾವು ನೋಡ್ರಿ ಇಷ್ಟು ಯೂಸ್ ಮಾಡಿದ್ದೇವೆ, ಈಗ ಗಿಡಗಳಿಗೆ ಕೊಟ್ಟಿದ್ದೆವು. ಈಗ 20 ಲೀಟ್ರ್ ಅದ ಇದು. ಇದು 20 ಲೀಟ್ರ್ನ್ಯಾಗ ಮತ್ತು ನಾವು ಫುಲ್ ತುಂಬಿಸ್ಕೊಂಡ್ಬಿಡ್ತೇವೆ. ಫುಲ್ ತುಂಬಿಸ್ಕೊಂಡು ಇದ್ರೊಳಗೆ 2 kg ಬೆಲ್ಲ ಹಾಕ್ತೇವೆ. 2 kg ಬೆಲ್ಲ ಹಾಕಿದೆವು ಅಂದ್ರೆ 10 ದಿವ್ಸದ ಮೇಲೆ ಇದು ರೆಡಿ ಆಗ್ತದೆ. 10 ದಿವ್ಸದ ಆದ್ಮೇಲೆ ಇದು ನಾವು ಗಿಡಗಳಿಗೆ ಕೊಡಬೇಕು. ಇದು ನೋಡಿರಿ ವ್ಯಾಮ್. ಇದು ಹೆಂಗದಪ್ಪ, ಫಸ್ಟಿಗೆ ನಾವು ಏನು ಮಾಡಬೇಕು, ಇದನ್ನು 1 ಲೀಟ್ರ್ 100 ಲೀಟ್ರ್ ನೀರಾಗ 1 kg ಬೆಲ್ಲ ಹಾಕಿ ಇದು 20 ದಿವ್ಸ ತನಕ ಬೇಕಿದು ರೆಡಿ ಆಗ್ಲಕ್ಕ. 20 ದಿವ್ಸ ಆದ್ಮೇಲೆ ಇದು ನಮಗೆ ರೆಡಿ ಆಗ್ತದೆ. ಇದ್ರ ರೇಟ್ ಏನಪ್ಪ ಅಂತಂದ್ರೆ ಇದ್ರ ರೇಟ್ ಒಂದು ಸ್ವಲ್ಪ ಹೆಚ್ಚಿಗದ, 600 ರೂಪಾಯಿ ಅದ. ಆದ್ರೆ ಬೇರುಗಳಿಗೆ ಮಾತ್ರ ಇದು ಭಾಳ ರಿಸಲ್ಟ್ ಸರಿಯಾಗಿದ್ದು ಬರ್ತದೆ. ನೀವು ನೋಡಿ ಈಗ ನೀವು ಗಿಡಗಳಿಗೆ ಈಗ ಫಸ್ಟಿಗೆ ಸಸಿ ನೆಡ್ತಾ ಇದ್ದೀರಂದ್ರೆ ಇದು ಮೊದಲು ನೀವು ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಸಸಿ ನಡಿ. ಆಮೇಲೆ ಒಂದು 5-8 ದಿವಸ ಆದಮೇಲೆ ಇದನ್ನು ನೀವು ಗಿಡಗಳಿಗೆ ಹಾಕಿದ್ರೆ ಇದು ಬೇರುಗಳು ಮಾತ್ರ ಭಾಳ ಗಟ್ಟಿಯಾಗಿ ಚೆನ್ನಾಗಿ ಬರ್ತಾವೆ. ಯಾವುದೇ ಹುಳಗಳು ಮಾತ್ರ ಅದಕ್ಕೇನು ಭೀ ತಿನ್ನೋಂಗಿಲ್ಲ. ಗಿಡಗಳಿಗೆ ಈ ಬೇರುಗಳು ಸ್ಟ್ರಾಂಗ್ ಆಗ್ತಾವೆ. ಇದು ನೋಡಿರಿ ಮೀನಾ ಇರ್ತವೆ, ವೇಸ್ಟೇಜ್ ಇದ್ದಿದ್ದು ಮೀನಾ ತಂದು ಇದ್ರೊಳಗೆ ನಾವು 50 kg ಮೀನಾ 50 kg ಬೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೆವು. ಇದು ಅದು 3 ತಿಂಗಳು ಆದಮೇಲೆ ನಮ್ಗೆ ಯೂಸ್ ಆಗ್ತದೆ. ನಾವು ಟಾನಿಕಿನ ರೂಪದ್ನ್ಯಾಗ ಅದನ್ನು ನಾವು ಗಿಡಗಳಿಗೆ ಕೊಟ್ಕೋತ ಬರ್ಬೋದು. ಅದನ್ನು ಒಂದು ದೊಡ್ಡ ರಿಸಲ್ಟ್ ಬರ್ತದೆ. ನಮ್ಮ ಗಿಡಗಳು ನಮ್ಮ ತೋಟಕ್ಕೆ ನಮ್ಮ ಭೂಮಿಗೆ ಏನೇನು ಬೇಕು ಅದೆಲ್ಲ ಕೊಟ್ಟು ಬಿಡ್ತದೆ. ಅದ್ರೊಳಗೆ ಅಷ್ಟು ಶಕ್ತಿ ಇರ್ತದೆ. ಇದು 20 ಲೀಟ್ರ್ ಗೋತ ಮತ್ತು ಅಂತರ 20 kg ಬೆಲ್ಲ ಹಾಕಿ ಅದನ್ನು ಮಿಕ್ಸ್ ಮಾಡಿಟ್ಟಿದ್ದೆವು. ಅದೂ ಒಂದು ಗೊಬ್ಬರ ಮಾಡ್ಬೇಕಂತ ಹಾಕಿಟ್ಟಿದ್ದೆವು. ಇದು ನೋಡಿರಿ, ನಾವು ಇವೆಲ್ಲ ಕೆಮಿಕಲ್ಗಳು ಫಸ್ಟ್ ತಂದಿದ್ದೆವು. ತಂದ್ರೆ ಆದ್ರೆ ಫಸ್ಟ್ ಒಂದು ಎರಡು ಸಲ ಯೂಸ್ ಮಾಡಿದ್ಮ್ಯಾಗ ನಾವು ಅದನ್ನು ಬಿಟ್ಟುಬಿಟ್ಟಿದ್ದೆವು. ಯಾಕಂದ್ರೆ ಈಗ ನಾವು ನಮ್ಮದು ಗಿಡದ ಕೆಳಗೆ ನಾವು ಏನೇನದ ಭೂಮಿಗೆ ಏನೇನು ಬೇಕು ಎಲ್ಲ ಆಹಾರ ಗಿಡಗಳಿಗೆ ಸರಿಯಾಗಿದ್ದಿದ್ದು ಕೊಡೋಗುತ್ತಿದ್ದೆವು. ನಾವು ಮ್ಯಾಲೆ ಅಷ್ಟೊಂದು ನಾವು ಸ್ಪ್ರೇ ಮಾಡ್ತಾಯಿಲ್ಲ. ಇದು ನೋಡಿರಿ, ಇದು ಭೀ ಎಲ್ಲ ಮೊದಲು ಯೂಸ್ ಮಾಡಿದ್ದೆವು. ಇದನ್ನು ಭಾಳ ರೇಟಿಂದ ಅದ ಇದು ಭೀ. ಅದಕ್ಕೆ ಈಗ ಬಿಟ್ಟು ಬಿಟ್ಟಿದ್ದೆವು ನಾವು. ಈಗ ಯಾವುದೇ ಆಗಲಿ ನಾವು ಬೇವಿನ ಎಣ್ಣೆ ಆಯಿತು ಇಂಥವೆಲ್ಲ ನಾವು ಸ್ಪ್ರೇ ಮಾಡ್ಲಾಕತ್ತಿದ್ದೇವೆ. ಈಗ ನಾವು ಗಿಡಗಳಿಗೆ ನಾವು ಸರಿಯಾಗಿ ನೋಡ್ಕೊಂಡೆವು, ಗಿಡದ ಬುಡಕ್ಕೆ ನಮಗೆ ಗಿಡಗಳಿಗೆ ಆಹಾರ ಏನೇನು ಬೇಕು ಅದು ನಾವು ಸರಿಯಾಗಿ ಕೊಟ್ಟೆವು ಅಂದ್ರೆ ಅದಕ್ಕೆ ನಾವು ಮೇಲ್ಗಡೆ ನಾವು ಸ್ಪ್ರೇ ಮಾಡುವ ಅವಶ್ಯಕತೆ ಇರಲ್ಲ. ವಾರಕ್ಕೊಮ್ಮೆ ಏನು 15 ದಿವ್ಸಕ್ಕೊಮ್ಮೆ ಮಾಡಿದ್ರು ಭೀ ನಡೀತದೆ. ಇದು ಅದ ನೋಡಿರಿ, ಇದು ಡೈಮಂಡ್ ಒಂಥರ ಭಾಳ ಸರಿಯಾಗದ ಇದು. ಇದ್ರ ರೇಟ್ ಭಾಳ ಹೆಚ್ಚಿಗದ. ಇದು 2487 ರೂಪಾಯಿ ಅದ. ಇದು ಗಿಡಗಳಿಗೆ ಭಾಳ, ಇದು ಗಿಡಗಳಿಗೆ ಏನಪ್ಪ ಅಂತ ಅಂದ್ರೆ ಇದು ಹೂಗಳು ಶೈನಿಂಗ್ ಬರ್ತದೆ ಇದು ಸ್ಪ್ರೇ ಮಾಡಿದ್ಮ್ಯಾಗ. ಆದರೆ 2-3 ದಿವ್ಸ ತನಕ ಇರ್ತದೆ ಇದ್ರ ಪವರ್. ಅಲ್ಲಿಂದ ಮತ್ತು ಮೊದಲು ಹೆಂಗವ ಹಾಗೆ ಆಗಿಬಿಡ್ತದೆ. ಆದ್ರೆ ನಾವು ಯಾವುದೇ ರೀತಿ ಸಾವಯವ ಕೃಷಿ ಮಾಡ್ಕೋತ ಬಂದೇವು ಅಂದ್ರೆ ಯಾವಾಗಲೂ ಶೈನಿಂಗ್ ಇರ್ತಾವೆ ಹೂವುಗಳು. ನಾವು ಇಂಥದ್ದೆಲ್ಲ ಪಿರೇ ಇದ್ದಿದ್ದು ತಂದು ಹೊಡೆಯೋ ಅವಶ್ಯಕತೆಯೇ ಇರಲ್ಲ. ನಮ್ಮ ಭೂಮಿನೂ ಫಲವತ್ತವಾಗಿ ಎರೆಹುಳುಗಳು ಜಾಸ್ತಿ ಆಗ್ತಾವೆ. ಇದೇನು OWDC ಇವೆಲ್ಲ Kisan Chandraದ ಏನೇನೋ ಅವು ಮತ್ತಂತರ ಎರೆಹುಳು ಇದು ಜೀವಾಮೃತ ಇವೆಲ್ಲ ಹಾಕ್ತಾ ಬಂದೇವು ಅಂದ್ರೆ ನಮ್ಮ ಗಿಡದ ಬುಡಕ್ಕೆ ಎರೆಹುಳುಗಳ ಸಂಖ್ಯೆ ಭಾಳ ಅಭಿವೃದ್ಧಿ ಆಗ್ತಾವೆ. ಅದ್ರಲಿಂತ ಮಣ್ಣು ಲೂಸ್ ಆಯ್ತಂದ್ರೆ ಅದು ಏನಾಗ್ಬಿಡ್ತದೆ, ಸರಿಯಾಗಿ ನಮ್ಮದು ಬೇರುಗಳ್ನ ಅಭಿವೃದ್ಧಿಯಾಗಿ ನಮ್ಮ ಗಿಡಗಳು ಭೀ ಸರಿಯಾಗಿರ್ತಾವೆ.
ಇದು ಬೈನ್ ಎಣ್ಣೆ ಅದ ನೋಡಿರಿ. ಇದು ಕಂಪಲ್ಸರಿ ನಾವು ಗಿಡಗಳಿಗೆ ಸ್ಪ್ರೇ ಮಾಡ್ತೇವೆ. ಇದು ಇಲ್ಲಿ ಯಾವಾದರೆ ಲೋಕಲ್ ಅಂಗಡಿಲಿಂದ ತಂದಿಲ್ಲ ನಾವು, ಬೆಂಗಳೂರ್ಲಿಂದ ತರಿಸಿ, ಬೆಂಗಳೂರು ಸೈಡ್ಲಿಂದ ತರಿಸಿದೆವು ನಾವು. ಅಲ್ಲೇ ಸರಿಯಾಗಿ ಇದ್ದಿದ್ದು ಇರ್ತದೆ. ಅದ್ರ ಜೊತೆ ಇದೊಂದು ಜೆಲ್ ಕೊಟ್ಟಾರ. ಇವೆರಡು ಮಿಕ್ಸ್ ಮಾಡಿ ಗಿಡಗಳಿಗೆ ಸ್ಪ್ರೇ ಮಾಡ್ಕೋತ ಬರಬೇಕು. ಎಷ್ಟು ಜಲ್ದಿ ತ್ರಿಪ್ಸ್ ಕಡಿಮೆ ಆಗ್ತಾವ ಅಷ್ಟು ಜಲ್ದಿ ತ್ರಿಪ್ಸ್ ಕಡಿಮೆ ಆಗ್ತಾವ. ನೀವು ಒಂದು ಸಲ ಯೂಸ್ ಮಾಡಿ ನೋಡಿರಿ. ಇದು ನೋಡಿರಿ, ನಾನು ಮನೆಗೆ ರೆಡಿ ಮಾಡ್ಕೊಂಡಿದ್ದು ಕಲ್ಚರ್ ಅದ ಇದು. ಇದು ಕೀಟನಾಶಕವಾಗಿ ಕೆಲಸ ಮಾಡ್ತದೆ. ಇದು ಏನಪ್ಪ ಅಂತಂದ್ರೆ ಇದ್ರೊಳಗೆ ನಾವು ಲಿಂಬಿಕಾಯಿ ಮತ್ತು ಬೆಲ್ಲ, ಸಾವಯವದ್ದು ಬೆಲ್ಲ ಮತ್ತು ಮತ್ತೇನು ಹಾಕಿದೆ, ತತ್ತಿ ಹಾಕಿದೆವು. ಇಷ್ಟೆಲ್ಲ ಹಾಕಿ 6 ದಿವ್ಸ ತನಕ ಇದು ಹಾಗೆ ಮುಚ್ಚಿಡಬೇಕು. ಒಂದು ಅರ್ಬಿ ಸುತ್ತಿ ಮುಚ್ಚಿಡಬೇಕು. ಆಮೇಲೆ ಇದು 6 ದಿವಸ ಆದ್ಮ್ಯಾಗ ರೆಡಿ ಆಗ್ತದೆ. ಇದು ನಾವು ಗಿಡಗಳಿಗೆ, ಯಾವುದೇ ಗಿಡಗಳಿಗೆ ಸ್ಪ್ರೇ ಮಾಡ್ಬೋದು. ಮೆಣಸಿನ ಗಿಡಗಳಿಗಂತೂ ಇದು ರಾಮಬಾಣ ಇದ್ದಂಗೆ ಇದು ಅಷ್ಟು ಸರಿಯಾಗಿ ಕೆಲಸ ಮಾಡ್ತದೆ ಇದು. ಇದು ಒಂದು ಸಲ ನೀವು ಯೂಸ್ ಮಾಡಿ ನೋಡಿರಿ, ಆಮೇಲೆ ನಿಮಗೆ ರಿಸಲ್ಟ್ ಗೊತ್ತಾಗ್ತದೆ. ಇದು ಯಾವ ರೀತಿಯಾಗಿ ರೆಡಿ ಮಾಡ್ಬೇಕಂತ ನನಗೆ ನೀವು ಕಮೆಂಟ್ನಾಗ ಹೇಳಿದ್ರಂದ್ರೆ ನಾ ಇದು ಹ್ಯಾಗೆ ರೆಡಿ ಮಾಡ್ಬೇಕಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ಒಂದು ಸಲ ವೀಡಿಯೋದಾಗ. ನಮ್ಮದು ಚಾನಲ್ ಹೊಸದಾಗಿದೆ, ಇವರೇನೆಲ್ಲ ಉಪಯೋಗ ಆತಾವಿಲ್ಲೋ ಅಂತ ನೀವು ತಿಳ್ಕೊಬೇಡ್ರಿ. ನಾವೆಲ್ಲ ನಮ್ಮ ಗಿಡಗಳಿಗೆ ಯಾವ ರೀತಿಯಾಗಿ ನಾವು ಯೂಸ್ ಮಾಡಿದ್ಮೇಲೆ ನಾನು ನಿಮಗೆ ಈ ವಿಡಿಯೋದಾಗ ಎಲ್ಲ ಹೇಳ್ತೀನಿ. ಇದು ನೋಡಿರಿ ಹಿಂಗದ ಇದು. ಹಿಂಗಂತೂ ಎಲ್ಲರಿಗೂ ಗೊತ್ತೇ ಇರ್ತದೆ, ಅಡ್ಗೆದಾಗ ಹಾಕೊಂಡು ಊಟ ಮಾಡೋದು. ಇದು ಕೂಡ ಭೀ ನಮ್ಮ ಗುಲಾಬಿ ಗಿಡಗಳಿಗೆ ಭಾಳ ಸರಿಯಾಗಿ ಕೀಟನಾಶಕವಾಗಿ ಕೆಲಸ ಮಾಡ್ತದೆ. ಇಷ್ಟೆಲ್ಲ ನಾವು ಈಸಿದಾಗ ಇದ್ದೀವಿ ತಂದು ಸ್ಪ್ರೇ ಮಾಡ್ತಾ ಬಂದೇವು ಅಂದ್ರೆ 2800 ರೂಪಾಯಿ ಕೊಟ್ಟು ತಂದು ನಾವು ಹೊಡೆಯೋ ಅವಶ್ಯಕತೆಯೇ ಇರಲ್ಲ. ನಾವು ಬೇಕಂತ ಒಂದು ಸ್ವಲ್ಪ ತಂದು ನೋಡಿದೆವು, ನೋಡಮ್ಮ ಅಂಥೇಳಿ. ಅದ್ರದ್ದು ಭೀ ರಿಸಲ್ಟ್ ಅದ, ಇಲ್ಲ ಅಂತಿಲ್ಲ. ಭಾಳ ಜಾಸ್ತಿ ರೊಕ್ಕ ಆಗ್ತದೆ. ಅತಿ ಆದ್ರೆ ಅಮೃತನೂ ವಿಷ ಅಂತ. ಅದು ನಾವು ಏನಾದರೂ ಜಾಸ್ತಿ ಹುಡ್ಕೋತ ಬಂದೇವು ಅಂದ್ರೆ ಎಲೆ ಉದುರುವ ಚಾನ್ಸ್ ಇರ್ತದೆ, ಎಲೆಗೊಳದಾಗ ಉಸಿರು ಇಲ್ದಂಗೆ ಆಗ್ತದೆ. ಇದು ನೋಡಿರಿ, ನಾವು ಹೊಸದಾಗಿ ಹಚ್ಚಿದೆವು ಗಿಡ. ಇದ್ರೊಳಗೆ ಬರೀ ಕುರಿ ಗೊಬ್ಬರ, ಎರೆಹುಳ ಗೊಬ್ಬರ, ಬೇವಿನ ಹಿಂಡಿ, ತಿಪ್ಪಿ ಖಾತ ಇವೆಲ್ಲ ಹಾಕೋತ ಬಂದಿದ್ದೆವು. ಮ್ಯಾಲೆ ಗಿಡಗಳಿಗೆ ಯಾವುದೇ ರೀತಿ ಒಂದು ಭೀ ತ್ರಿಪ್ಸೇ ಇಲ್ಲ ಇದ್ರೊಳಗೆ. ನೀವು ನಂಬ್ತಿರೋ ಬಿಡ್ತಿರೋ, ತ್ರಿಪ್ಸೇ ಇಲ್ಲ. ನಾವು ಇದು ಗಿಡಕ್ಕೆ ನಾವು ಏನು ಭೀ ಮ್ಯಾಲೆ ಸ್ಪ್ರೇನೇ ಮಾಡೋಂಗಿಲ್ಲ. ಯಾವಾಗ ಮೋಡ ಆದ್ರೇನು, ಮಳೆ ಇದ್ರೇನು, ಏನಿದ್ರೇನು ಅಷ್ಟು ಸರಿಯಾಗಿ ಹೂವೂ ಅಷ್ಟು ಸರಿಯಾಗಿ ಬರ್ತಾವೆ ಇದಕ್ಕೆ. ಯಾಕಂದ್ರೆ ನಾವು ಕೆಳಗಡೆನೇ ಊಟ ಆಹಾರ ಸರಿಯಾಗಿ ಕೊಟ್ಟಿದ್ದೆವು. ಹಾಗಾಗಿ ಇದಕ್ಕೆ ಯಾವುದೇ ರೀತಿ ಕೆಮಿಕಲ್ ಸ್ಪ್ರೇ ಬೇಕಾಗಂಗಿರಲ್ಲ. ಹಾಗಾಗಿ ನಾವು ಬೈಂದ ಎಣ್ಣೆನೇ 15 ದಿವ್ಸಕ್ಕೊಮ್ಮೆ ಸುಮ್ಮ ಸಿಂಪಡಣೆ ಮಾಡಿಬಿಡ್ತೇವೆ ಅಷ್ಟೇ. ನಾವು ಯಾವುದೇ ರೀತಿಯಾಗಿ ನಾವು ಯೂಸ್ ಮಾಡೋದ್ರನ್ಯಾಗ ಇರ್ತದೆ. ನಾವು ಇದೇ ರೀತಿಯಾಗಿ ಯೂಸ್ ಮಾಡ್ತಾ ಬಂದೆವು ಅಂತ ಅಂದ್ರೆ ನಮಗೆ ರಿಸಲ್ಟ್ ಭೀ ಸರಿಯಾಗಿ ಬರ್ತದೆ. ನಮಗೆ ದುಡ್ಡಿನ ಪ್ರಾಬ್ಲಮ್ ಭೀ ಇರಲ್ಲ, ಎಲ್ಲ ಉಳಿತಾಯ ಆಗ್ತದೆ. ಹಾಗಾಗಿ ನಮ್ಗೆ ತೋಟದನ್ಯಾಗ ಗಿಡಗಳು ಯಾವಾಗ್ಲೂ ಸರಿಯಾಗಿರ್ತಾವೆ, ಯಾವಾಗ್ಲೂ ನಮ್ಮ ಗಿಡದಾಗ ಹೂಗಳು ಇರ್ತಾವೆ. ನಮಗೆ ಮಾರ್ಕೆಟಿಂಗ ರೇಟ್ ಏರಲಿ ಇಳೀಲಿ, ನಂಬಲ್ಲಿ ಮಾತ್ರ ಹೂವು ಇರ್ತಾವೆ. ಹಾಗಾಗಿ ನಾವು ಯಾವುದೇ ರೀತಿ ಕೆಮಿಕಲ್ ಜಾಸ್ತಿ ಹೋಗ್ಲಾರ್ದಂಗೆ ಸಾವಯವ ಕೃಷಿ ಮಾಡ್ತಾ ಬಂದೆವು ಅಂದ್ರೆ ನಮ್ಗೆ ಯಾವುದೇ ರೀತಿಯಾಗಿ ಉಪಯೋಗ ಆಗ್ತದಂತ ನನ್ನ ಅನಿಸಿಕೆ ಅದ. ನಾವು ಮಾಡ್ತಾ ಬಂದಿದ್ದೇವೆ. ನೀವು ಕೂಡ ಸ್ವಲ್ಪ ಸ್ವಲ್ಪ ಎಲ್ಲವೂ ಕೆಮಿಕಲ್ ಕಡೆ ಬಿಟ್ಟು ಒಂದು ಸ್ವಲ್ಪ ಸಾವಯವ ಕೃಷಿ ಕಡೆಗೆ ಬನ್ನಿ. ಇದರ್ಲಿಂತ ನಮ್ಗೆ ಎಲ್ಲರಿಗೂ ಒಳ್ಳೇದಾಗ್ತದೆ. ನಾವು ಜಾಸ್ತಿ ಎಲ್ಲ ಹಿಂಗೆ ಜಾಸ್ತಿ ಎಲ್ಲ ಕೆಮಿಕಲ್ ಹಾಕೋದ್ರಲಿಂತ ಏನಾಗ್ತದೆ, ಎಲೆಗಳು ಜಾಸ್ತಿ ಉದುರೋ ಚಾನ್ಸ್ ಇರ್ತದೆ, ಉದುರ್ತಾ ಬರ್ತಾವೆ. ಆ ಟೈಮ್ನಾಗ ನಾವು ಏನು ಭೀ ರಿಪೇರಿ ಮಾಡ್ಬೇಕಂದ್ರೆ ಆ ಟೈಮಿಗೆ ರಿಪೇರಿ ಆಗಂಗಿಲ್ಲ, ಎಲ್ಲ ಮುಗ್ದಿರ್ತದೆ. ಹಾಗಾಗಿ ನಾವು ಆದಷ್ಟು ನಮಗೇನು ಸರಿಯಾಗಿ ಅನ್ನಿಸ್ತದದು ಒಂದು ಸ್ವಲ್ಪ ಹೈರಾಣ ಆದ್ರೆ ಭೀ ಪರವಾಗಿಲ್ಲ, ನಾವು ತಿಪ್ಪೆ ಖಾತ ಅವು ಇವೆಲ್ಲ ಹಾಕಿ ಕೆಮಿಕಲ್ ಬಿಟ್ಟು ಸಾವಯವ ಕಡೆಗೆ ಬರೋಣ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಆರ್ಗ್ಯಾನಿಕ್ ಆಗಿ ಪೊಟ್ಯಾಶ್ ಯಾವ ರೀತಿಯಾಗಿ ರೆಡಿ ಮಾಡಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಮುಂದಿನ ವಿಡಿಯೋದೊಳಗೆ. ಅಲ್ಲಿವರೆಗೂ ಧನ್ಯವಾದಗಳು.